ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿರವರು ನಮ್ಮ ವಾಹಿನಿ ಸಂದರ್ಶನದಲ್ಲಿ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ನಮ್ಮ ತಂದೆಯಾದ ದಿವಂಗತ ಶ್ರೀ ಉಮೇಶ್ ಕತ್ತಿ ಸಹೋದರರು ಯಮಕನಮರಡಿ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಸಮಸ್ತ ಗುರು ಹಿರಿಯರು ಮತದಾರರ ಆಶೀರ್ವಾದದಿಂದ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಎಲೆಕ್ಟ್ರಿಕಲ್ ಸೊಸೈಟಿ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ ಒಳ್ಳೆಯ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಚುನಾವಣೆಯಲ್ಲಿ ದಿವಂಗತ ಶ್ರೀ ಉಮೇಶ್ ಕತ್ತಿ ರವರ ಪೆನಾಲ್ ಅನ್ನು ಅಖಾಡಕ್ಕೆ ಇಳಿಸಲು ಹಿರಿಯರು ನಿಶ್ಚಯಿಸಿದ್ದಾರೆ. ಆದ ಕಾರಣ ಯಮಕನಮರಡಿ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಸಮಸ್ತ ಜನತೆ ಆಶೀರ್ವಾದ ಸದಾ ಹೀಗೆ ಇರಲಿ ಎಂದು ಶಾಸಕ ನಿಖಿಲ್ ಕತ್ತಿರವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ವರದಿ ನಿರಂಜನ್.
ಸರ್, ಹುಕ್ಕೇರಿ ಎಲೆಕ್ಟ್ರಿಕಲ್ ಸೊಸೈಟಿಯ ಚುನಾವಣೆ ಪೂರ್ವ ಸಭೆ ದಿನ ದಿನಕ್ಕೆ ರಂಗ ಇರ್ತದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗಾಗಲೇ ತಮ್ಗೆ ಗೊತ್ತಿದ್ದಂಗೆ ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಮ್ಮ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಘೋಷಣೆ ಆಗಿದೆ. ಚುನಾವಣೆ ಸ್ಪರ್ಧೆ ಅಂತೂ ಮಾಡೋದು ಖಚಿತ. ಈಗಾಗಲೇ ಕಳೆದ ಮೂವತ್ತು ವರ್ಷದಿಂದ ನಮ್ಮ ಹುಕ್ಕೇರಿ ತಾಲೂಕು ಹಾಗೂ ಯಮಕನಮರಡಿ ಮತಕ್ಷೇತ್ರದ ಎಲ್ಲ ಜನರು ಆಶೀರ್ವಾದ ಮಾಡಿ ಮೂವತ್ತು ವರ್ಷದಿಂದ ಎಲೆಕ್ಟ್ರಿಕ್ ಸೊಸೈಟಿಯನ್ನು ನಾವು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದೀವಿ. ಏನೋ ಒಂದು ಭಿನ್ನಾಭಿಪ್ರಾಯದಿಂದ ಈಗ ಬೋರ್ಡ್ದಲ್ಲಿ ಅಸಮಾಧಾನ ಆಗಿತ್ತು. ಈ ಬರುವ ಚುನಾವಣೆಯಲ್ಲಿ ಮತ್ತೆ ನಮ್ಮ ತಂದೆ ಉಮೇಶ್ ಕತ್ತಿಯವರ ಹೆಸರ ಮೇಲೆ ಒಂದು ಪೆನಲ್ ಮಾಡಬೇಕಂತ ಎಲ್ಲ ಹಿರಿಯರು ನಾವೆಲ್ಲ ಚರ್ಚೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಉಮೇಶ್ ಕತ್ತಿ ಅವರ ಪೆನಲ್ ಮಾಡಿ ಮತ್ತೆ ನಾವು ಅಧಿಕಾರ ಬರ್ತೇವೆ ಅಂತ ಹೇಳಕ್ಕೆ.